ಐನಾಪುರದಲ್ಲಿ ಕುಡಿಯುವ ನೀರಿನ ಯೋಜನೆ ಕಾಮಗಾರಿಗೆ ಚಾಲನೆ. ಮಾಜಿ ಹಾಲಿ ಶಾಸಕರ ಮಾತಿನ ಜಟಾಪಟಿ. ಮಾಜಿ ಶಾಸಕರೇ ಸುಮ್ಮನಿರಿ, ಶಾಸಕ ರಾಜು ಕಾಗೆ. ನಾನು ಕಳೆದ 35 ವರ್ಷಗಳಿಂದ ರಾಜಕೀಯದಲ್ಲಿದ್ದೇನೆ. 5 ಸಲ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. 2 ಲಕ್ಷ ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಪ್ರಾಮಾಣಿಕವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಜನರ ಸೇವೆ ಸಲ್ಲಿಸುತ್ತಿದ್ದೇನೆ. ಆದರೆ ಮಾಜಿ ಶಾಸಕರು ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಅಮಾಯಕರ ಮೇಲೆ ದಬ್ಬಾಳಿಕೆ ನಡೆಯುತ್ತಿದೆ. ಅಲ್ಲದೆ ಬಸವೇಶ್ವರ ಯಾತ ನೀರಾವರಿ ಯೋಜನೆ ಕಾಮಗಾರಿ ವಿಳಂಬವಾಗುತ್ತಿದೆ ಎಂದು ಹೇಳಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ 2ರಂದು ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ರೂಪಾಯಿ 14.13 ಕೋಟಿ ವೆಚ್ಚದ ಅಮೃತ್ 2 ಯೋಜನೆಯ ಕುಡಿಯುವ ನೀರಿನ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ನನ್ನ ಬಗ್ಗೆ ಇಲ್ಲ ಸಲ್ಲದ ಆಪಾದನೆ ಮಾಡಿ ಮಾಜಿ ಶಾಸಕ ಜನರ ದಿಕ್ಕನ್ನು ತಪ್ಪಿಸುತ್ತಿದ್ದಾರೆ. ನಾನು ಎಂದೂ ಯಾರ ಮೇಲೆಯೂ ದಬ್ಬಾಳಿಕೆ, ಭ್ರಷ್ಟಾಚಾರ ಮಾಡಿಲ್ಲ. ಒಬ್ಬರೇ ಒಬ್ಬರು ಬಂದು ನಾನು ದಬ್ಬಾಳಿಕೆ ಮಾಡಿದ್ದೇನೆ ಎಂದು ಹೇಳಿದರೆ ಅದೇ ದಿನ ರಾಜೀನಾಮೆ ನೀಡುತ್ತೇನೆ. ಇದೇ ರೀತಿ ನನ್ನ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ. ನಿಮ್ಮ ಬಂಡವಾಳ ಬಯಲು ಮಾಡಿ ನಿಮ್ಮ ಬಟ್ಟೆ ಬಿಚ್ಚುವ ಕೆಲಸ ಮಾಡುತ್ತೇನೆಂದು ಮಾಜಿ ಸಚಿವರ ವಿರುದ್ಧ ಹರಿಹಾಯ್ದರು. ಬಸವೇಶ್ವರ ಯಾತ ನೀರಾವರಿ ಯೋಜನೆ ಕೊನೆಯ ಹಂತದಲ್ಲಿದ್ದು, ಗುತ್ತಿಗೆದಾರನ ಅಕೌಂಟ್ ಸೀಸ್ ಆಗಿದ್ದರಿಂದ ಕಾಮಗಾರಿ ಸ್ವಲ್ಪ ವಿಳಂಬವಾಗಿದೆ. ಆದರೂ 50 ಕೋಟಿ ರೂಪಾಯಿ ಸರ್ಕಾರದಿಂದ ಬಿಡುಗಡೆ ಮಾಡಿಸಿದ್ದೇನೆ. ಅತಿ ಶೀಘ್ರ ಕಾಮಗಾರಿ ಮುಗಿಸಿ ಈ ಭಾಗದ ರೈತರಿಗೆ ಅನುಕೂಲ ಮಾಡಲಾಗುವುದು ಎಂದರು. ಇನ್ನು ವಿರೋಧ ಪಕ್ಷದವರು ಸರ್ಕಾರದ ಬಳಿ ಅಭಿವೃದ್ಧಿಗೆ ಹಣ ಇಲ್ಲ ಎನ್ನುವುದು ಶುದ್ಧ ಸುಳ್ಳು. ಈಗ ಐನಾಪುರ್ ಪಟ್ಟಣಕ್ಕೆ 14 ಕೋಟಿ 13 ಲಕ್ಷ ರೂಪಾಯಿಗಳ ಯೋಜನೆ, ಕಾಗವಾಡದಲ್ಲಿ 30 ಕೋಟಿಗಳ ರಸ್ತೆ ಅಭಿವೃದ್ಧಿಯ ಯೋಜನೆಗೆ ಚಾಲನೆ ನೀಡಲಿದ್ದೇವೆ. ಇದು ಅಭಿವೃದ್ಧಿ ಅಲ್ಲವೇ ಎಂದು ತಿರುಗೇಟು ನೀಡಿದರು.
ನಿನ್ನೆ ಮಾಜಿ MLA ಅವರು ನಾನು ಮಾತಾಡ್ತಾ ಕೇಳ್ಕೊತಿರ್ಲಿಲ್ಲ, ಅವ್ರು ನನ್ನ ಕಿರಿಕಿದಾರ ಅಂತ ಈಗ ಅವ್ರು ಉತ್ತರ ಬೇಕು ಹೇಳ್ತೇನೆ ನನಗೆ. ಯಾಕೆ ನಾನು ಕೇಳ್ಕೊಂತ ಕೂತ್ನಿ ಅಂದ್ರೆ ನನ್ನ ತಪ್ಪೇನು ಹೇಳ್ತಾರಲ್ಲ. ಅವ್ರ ತ್ಯಾಕ ಹೋಗಿ ಜನರ ನಿಮ್ಮಂತವ್ರು ಕೆಡಿಸಿದ್ವಿಲ್ಲ, ನಿಮ್ಮಂತವ್ರು ಸುಡಿಸಿದ್ವಿಲ್ಲ ಅಂತ ಹೋಗಿ ಹೋಗಿ ಮತ್ತೆ ಹೇಳಕತ್ತಾರ. ಪೊಲೀಸ್ ಸ್ಟೇಷನ್ದಲ್ಲಿ ಸುಳ್ಳ ಕಂಪ್ಲೇಂಟ್ಗಳನ್ನು ಕೊಟ್ಟು ಬಡವರನ್ನ, ದೀನ ದಲಿತರನ್ನ, ಶೋಷಿತರನ್ನ ನಾವು ಒಳಗೆ ಓದೋದು ಒಗಿಲಾಕತ್ತಿದ್ದೆವು, ಕೇಸ್ಗಳು ಹಾಕ್ಲಾಕತ್ತಿದ್ದೆವು, ಬಡವರಿಗೆ ತೊಂದರೆ ಕೊಡ್ಲಾಕತ್ತಿದ್ದೆವು, ರಾಜಕಾರಣ ಮಾಡ್ಲಾಕತ್ತರು ಅಂತೇಳಿ ನಿನ್ನೆ ಶಿರಗುಪ್ಪಿಯಲ್ಲಿ ಮಾತಾಡ್ತಾರೆ. ಒಬ್ಬ ಮನುಷ್ಯ ಇವತ್ತಿನ ದಿವಸ ನಾ ಸುಳ್ಳು ಕೇಸ್ ಹಾಕಿನಿ, ಪೊಲೀಸ್ ಸ್ಟೇಷನ್ ಫೋನ್ ಹಚ್ಚಿನಿ, ಒಬ್ಬ ಮ್ಯಾಗ ಕೇಸ್ ಹಾಕಿನಿ ಪ್ರೂಫ್ ಮಾಡಿ ತೋರಿಸಿದ್ರಂದ್ರೆ ನಾಳೆ ನನ್ನ ವಿಧಾನಸಭೆ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೀನಿ. ನೀವು 5 ವರ್ಷ ಮೇಲೆ ಇದ್ರಲ್ರಿ ಸ್ವಾಮಿ, ನಿಮ್ಮನ್ನ ಯಾಕೆ ಜನ ಕೇಳ್ತೀರಿ? ಮತ್ತೆ ನೀವು ಬಹಳ ಸುಂದರ, ಚಂದ, ಬಹಳ ಸತ್ಯ ಹರಿಶ್ಚಂದ್ರ, ನೀವು ಜನರಿಗೆಲ್ಲ ಬಹಳ ಒಳ್ಳೇದ್ ಮಾಡಿದ್ರಿ, ನಿಮ್ಮನ್ನ ಯಾಕೆ ಕೇಳ್ತೀರಿ ಜನ? ನಾನು 3000 19ರಲ್ಲಿ 12,000 ಸೋತೀನಿ, ಮತ್ ಈ ಸಲನು 10,000 ಸೋಲ್ಸ್ಬೇಕಾಯ್ತಲ್ಲಪ್ಪ ಕೋಳಿ. 9,000 ನನಗೆ ಯಾಕಿಲ್ಲ? ಇವರೆಲ್ಲ ಮೂರ್ತಿರ್ದಾರ ಜನ. ಅವ ಹೋಗಿ ಹೇಳಕದಾರತ್ತ, ನೀವು ಸೋಲ್ಸಿ ಬಹಳ ತಪ್ಪು ಮಾಡಿದ್ವಿ ನಾವು ಅಳ್ಳಕದಾರತ್ತ ಹೋಗಿ ಅವನು. ಯಾವ ಹೋಗಿ ಅಲ್ಲಿ ಅಳ್ಳಕದಾನು, ಯಾವ ಬಂದು ನಿಮ್ಗೆ ಏನಾದ್ರು ಸಿದ್ಧ ಮಾಡಿ ತೋರಿಸಿದ್ರಂದ್ರ ಇವತ್ತು ರಾತ್ರಿ ನಾಳೆ ಬೇಡ, 10 ಮದ್ವೆ ಯಾಕೆ ಹೋಗ್ಬಿಡುದು? ಇವತ್ತು ಅವ್ರು ಹೇಳಿದ್ರು ಇದನ್ನ ಹೋಗಿ ಕೊಡ್ಲಿ ಅವ್ರಿಗೆ, ಅವ್ರಿಗೆ ಮುಟ್ಸ್ರಿ, ಹೆಂಗ್ ಮುಟ್ಸ್ತೀರಿ ನೀವು? ಬಹಳ ನೀ ಪತಿವ್ರತ, ಬಹಳ ನೀ ಹರಿಶ್ಚಂದ್ರ ಮೊಮ್ಮಗಲ್ಲ. ಕಾಟ ಯಾರು ಹೊಟ್ಟಿದ್ರು? ತೂಕದಲ್ಲಿ ವ್ಯತ್ಯಾಸ ಯಾರು ಮಾಡಿದ್ರು? ಕಾಮಗಾರ ಒಂದು ದಿವಸದ ಪಗಾರ ತಗೊಂಡು ಬರ್ತಡೇ ಯಾರು ಮಾಡ್ಕೊಂಡಿದ್ರು? ಏ ಸ್ವಾಮಿ, ಒಂದು ದಿವಸ ನನ್ನ ಬರ್ತಡೇ ಮಾಡ್ಕೊಂಡಿದ್ದೆ ಊರಾಗಿರೋ ಬರ್ತಡೇ ದಿವಸ ಯಾಕೆ ಊರಾಗಿರೋ ಕಾರಣ ಐತಿ. MLA ಅದಾದ ತಿಳಿದ ನೀವೆಲ್ಲ ಹಾರ ಶಾಲ ತಗೊಂಡು ಬರ್ತಿರ್ಲೆ, ಅವ್ರಿಗೊಬ್ಬರಿಗೆ ಲಾಸ್ ಆಗಬಾರ್ದು. ಅವ್ರಿಗೊಂದು ಪೆಟ್ರೋಲ್ ತಗೊಂಡು ನಿಜ ತಗೊಂಡು ಇಸ್ಕೊಂಡವ್ರು ಹಾರ ಶಾಲ ತಗೊಂಡು ಬರ್ತೀರಿ ನೀವು. ಬಾಯಲ್ಲಿ ಯಾರು ಬರಂಗಿಲ್ಲ ಅಧಿಕಾರಿಗಳು. ಅವನವನ MLA ಶ್ರೀಮಂತ ಒಂದು ಬರ್ತಡೇ ಐತಿ, ಅವ್ನು ಹಾರ ಹಾಕಿ ಅಂತೇಳಿ ಅಧಿಕಾರಿಗಳು ಬರ್ತಾರೆ, ಬೇಕಂತ ಬರ್ತಾರೆ, ಬಾಯಲ್ಲಿ ಬರೋದಿಲ್ಲ ಯಾರು. ಹಂಗ ನಾವೇ ಅನ್ಕೊಂಡಿದ್ವಿ, ಹೇ ನಾಯ ಭಾರಿ ಜನ ನನಗೆ ಮಂದಿ ಹಾರ ಹಾಕಿದ್ರು, ಯಾವ ಬಾಯಲ್ಲಿ ಹಾರ ಹಾಕಿದ್ರು, ಯಾವ ಬಾಯಲ್ಲಿ ಹಾರ ಹಾಕಿದ್ರು MLA ಮತ್ತೆ ನಾ ಯಾವ ಹೋಗಿ ಅಲ್ಲಿ ಅಲ್ಲಾಕ ನಾನು ಯಾವ ಬಂದು ನಿಮಗೆ ಏನಾದ್ರು ಸಿದ್ಧ ಮಾಡಿ ತೋರಿಸಿದ್ರಂದ್ರ ಇವತ್ತು ರಾತ್ರಿ ರಾತ್ರಿ ಬಿಡ್ತೇನೆ, ನಾಳೆ ಬೇಡ 10 ಮದ್ವೆ ಆಗೋಗ್ಬಿಡುದಿಲ್ಲ. ಇವತ್ತು ಅವ್ರು ಹೇಳಿ ಅವ್ರು ಇದನ್ನ ಹೋಗಿ ಕೂಡ್ಲಿ ಅವ್ರಿಗೆ, ಅವ್ರಿಗೆ ಮುಟ್ಸ್ತಾರೆ, ಹೆಂಗ್ ಮುಟ್ಸ್ತಾರೆ ನೀವು? ಬಹಳ ನೀ ಪತಿವ್ರತ, ಬಹಳ ನೀ ಹರಿಶ್ಚಂದ್ರ ಮೊಮ್ಮಗಲ್ಲ. ಕಾಟ ಯಾರು ಹೊಡಿತಿದ್ರು? ತೂಕದಲ್ಲಿ ವ್ಯತ್ಯಾಸ ಯಾರು ಮಾಡಿದ್ರು? ಕಾಮಗಾರ ಒಂದು ದಿವಸದ ಪಗಾರ ತಗೊಂಡು ಬರ್ತಡೇ ಯಾರು ಮಾಡ್ಕೊಂಡಿದ್ರು? ಏ ಸ್ವಾಮಿ, ಒಂದು ದಿವಸ ನನ್ನ ಬರ್ತಡೇ ಮಾಡ್ಕೊಂಡಿದ್ದೆ ನನ್ನ ಊರಾಗ ಬರ್ತಡೇ.
ನಿನ್ನೆ ಶಿರಗುಪ್ಪಿಯಾಗಿ ನನ್ನ ಬಗ್ಗೆ ಮಾತಾಡಿದ್ರೆ, ನೀ ನನ್ನ ಉಸಾಬರಿಗೆ ಬಂದಂದ್ರೆ ನಿನ್ನ ಅರ್ಬಿ ಬಿಚ್ಚತೇನು, ನಿನ್ನ ಬಿಡಲ್ಲ, ನನ್ನ ತಂಟೆಗೆ ಬರ್ಲಾಕ ಹೋಗಬೇಡ, ನನ್ನ ತಂಟೆಗೆ ಬಂದಂದ್ರೆ ನಿನ್ನ ಬದಲಿ ಮಾಡಿ ಮೆರವಣಿಗೆ ಮಾಡಿಸ್ತೇನು. ಸುಮ್ಮನೆ ನನ್ನ ಇಂಥ ಅವ್ರ ಬಗ್ಗೆ ಎಂದು ಮಾತಾಡಲಿಲ್ಲ ನಾ ವರ್ಷದಾಗ. ಈ ವೇದಿಕೆನೂ ಅಲ್ಲ ಮಾತಾಡೋದು.
ಈ ವೇಳೆ ಅನೇಕ ಮುಖಂಡರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಈ ಶಾಸಕರಾಗಿ ಆಯ್ಕೆಯಾದ ನಂತರ ನಮ್ಮ ಐನಾಪುರ ಪಟ್ಟಣಕ್ಕೆ ಈಗಾಗಲೇ ಹೇಳಿದಂತೆ ಒಂದು ನಮ್ಮ ಕಾಲೇಜ್ ಇರ್ಬೋದು, ರೋಡ್ಗಳಿರ್ಬೋದು, ಮತ್ತು ಪಟ್ಟಣ ಪಂಚಾಯತ್ಗೆ ವಿಶೇಷ ಅನುದಾನಗಳಿರ್ಬೋದು. ಈ ರೀತಿ ಈ ಕಾಗವಾಡ ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಊರಾದಂತಹ ನಮ್ಮ ಪಟ್ಟಣಕ್ಕೆ ಶಾಸಕರು, ನಾವು ಪಟ್ಟಣ ಪಂಚಾಯತಿ ಸದಸ್ಯರಾಯಿತು ಮತ್ತು ಸಾಮಾನ್ಯ ಸದಸ್ಯರು ಯಾರೇ ಗ್ರಾಮಸ್ಥರು ಹೋದಾಗ ಅತ್ಯಂತ ಸೂಕ್ತ ರೀತಿಯಿಂದ ಅದನ್ನು ಸ್ಪಂದಿಸಿ ಇಮಿಡಿಯೇಟ್ಲಿ ಅದನ್ನು ಆ ಕೆಲಸಗಳನ್ನು ಅದನ್ನು ಮಾಡುವಂತಹ ಪ್ರವೃತ್ತಿಯನ್ನು ಅವ್ರು ಇಟ್ಕೊಂಡು ನಮ್ಮ ವಿಶೇಷವಾಗಿ ಈ ಐನಾಪುರಕ್ಕೆ ಅವರ ಸಹಾಯ ಮತ್ತು ಅನುದಾನ ಸಾಕಷ್ಟಿದೆ. ಅದರ ಜೊತೆ ಜೊತೆಗೆ ನಾನು ಸನ್ಮಾನ್ಯ ಶಾಸಕರಲ್ಲಿ ಒಂದು ಭಾಳ ಭಾಷಣ ಮಾಡೋದಕ್ಕಿಂತ ಒಂದು ವಿನಂತಿ ಅಂತಂದ್ರೆ, ಇದು ನಮ್ಮ ಸುಮಾರು ಯೋಜನೆ ಅನುಸಾರ ಸುಮಾರು ಒಂದು 18,000 ಜನಸಂಖ್ಯೆ ಇದೆ. ಇನ್ನು 25ರಲ್ಲಿ ಅವ್ರ ಪ್ರಾಜೆಕ್ಟ್ ಪ್ರಕಾರ ಸುಮಾರು 25,000 ಜನಸಂಖ್ಯೆ ಆಗುವ ಸಂಭವ ಇರೋದ್ರಿಂದ ಆ ನಿಟ್ಟಿನಲ್ಲಿ ಈ ಒಳಚರಂಡಿ ಯೋಜನೆಯನ್ನು ತಾವು ಕಾರ್ಯಗತ ಮಾಡ್ತಾ ಇದ್ದೀರಿ. ಸನ್ಮಾನ್ಯ ಶಾಸಕರಲ್ಲಿ ನಂದು ವಿನಂತಿ ಅಂತಂದ್ರೆ, ಸಂಜು ಸಂಜು ಒಂದು ಅವರ ವಿನಂತಿ ಅಂತಂದ್ರೆ, ಈ ದೊಡ್ಡ ಎಷ್ಟು ದೊಡ್ಡ ಪಂಚಾಯತಿ ಇದ್ರು ಇಷ್ಟೆಲ್ಲ ನಮ್ಮ ತಾವು ಈಗ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರು ಇರೋದ್ರಿಂದ ನಮ್ಮೂರಿಗೊಂದು ಸುವ್ಯವಸ್ಥಿತವಾದ ಬಸ್ ಸ್ಟಾಪ್ ಅನ್ನ ಇಲ್ಲಿವರೆಗೂ ನಾವು ಪಂಚಾಯತ್ ಇದ್ರೂ ಸಾಕಷ್ಟು ಪ್ರಯತ್ನ ಮಾಡಿದ್ರು ಆಗಿಲ್ಲ. ಮತ್ತು ಶಾಸಕ ತಮ್ಮ ವಿಶೇಷ ಅನುದಾನದಲ್ಲಿ ಆಯಿತು, ಇಲ್ಲಂತಂದ್ರೆ ತಮ್ಮ KSRTC ವತಿಯಿಂದ ಆ ಒಂದು ಕೆಲಸವನ್ನು ಮಾಡಿದ್ರೆ ತಾವೇನು ಇಲ್ಲಿವರೆಗೂ ಈ ಅನುದಾನಗಳನ್ನು ಕೊಟ್ಟಿದ್ದೀರಿ, ಇದಕ್ಕೊಂದು ವಿಶೇಷವಾಗಿ ತಮ್ಗೆ ಅಧಿಕಾರ ಇರೋದ್ರಿಂದ, ತಾವು ಅಲ್ಲಿ ಇರೋದ್ರಿಂದ ವಿಶೇಷವಾಗಿ ಊರಿನ
ಐನಾಪುರದ ಬಹುದಿನಗಳ ಬೇಡಿಕೆ, ಯಾಕಂದ್ರೆ ಪ್ರಕಾಶ್ ಹುಕ್ಕೇರಿ ಅವರ ಕೌನ್ಸಿಲರ್ ಆದಾಗಿಂದ ನಮ್ಗೆ ಹೇಳ್ತಾ ಇದ್ರು, ಐನಾಪುರಕ್ಕೆ 24x7 water supply scheme ತರೋಣ ಅಂತ ಹೇಳಿದ್ರು. ಆದ್ರೆ ಅವರ ಸಮಯದಲ್ಲಿ ಆ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದ್ರೆ ಇವತ್ತಿನ ದಿವಸ ನಮ್ಮ ಶಾಸಕರಾದಂಥ ರಾಜೀವಣ್ಣ ಕಾಗೆ ಅವರ ನಮ್ಮ ಊರಿಗೆ 14 ಕೋಟಿ ರೂಪಾಯಿ 13 ಲಕ್ಷ ರೂಪಾಯಿ ಅಂತ ಸಂಪೂರ್ಣ ಐನಾಪುರದ ಎಲ್ಲ ಜನತೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಐನಾಪುರದ ಜನತೆಯ ಪರವಾಗಿ ಹಾಗೂ ಸಮಸ್ತ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಈ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಸರೋಜಿನಿ ಗಾನ್ಗೇರ್, ಉಪಾಧ್ಯಕ್ಷೆ ರತ್ನವ್ವ ಮಾದರ್, ಸದಸ್ಯರಾದ ಅರುಣ್ ಗಾನ್ಗೇರ್, ಸಂಜು ಬಿರಡಿ, ಸಂಜಯ್ ಕುಚನೂರೆ, ಕುಮಾರ್ ಝೈಕರ್, ಮುಖ್ಯಾಧಿಕಾರಿ ಮಹಂತೇಶ್ ಕೌಲಾಪುರೆ, ಸುರೇಶ್ ಗಾನ್ಗೇರ್, ಗುರುರಾಜ್ ಮಡಿವಾಳ್, ಪ್ರಕಾಶ್ ಕೊರ್ಬು, ಡಾಕ್ಟರ್ ಅರವಿಂದ್ ಕಾರ್ಚಿ, ಗೋಪಾಲ್ ಕಟ್ಟಿ, ಚಮನ್ ರಾವ್ ಪಾಟೀಲ್, ಸುಭಾಷ್ ಪಾಟೀಲ್, ಅಭಿಯಂತರರಾದ ಆರ್ಕೆ ಉಮೇಶ್ ಸ್ವಾಗತಿಸಿದರು. ಅಭಿಯಂತರರಾದ ಅಜಿತ್ ಚೌಗ್ಲಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಹೇಶ್ ಸೊಲ್ಲಾಪುರ್ ನಿರೂಪಿಸಿದರು.
ಭ್ರಷ್ಟಾಚಾರ ನಡೀತಾ ಇದೆ ಅಂತ ಶ್ರೀಮಂತ್ ಪಾಟೀಲ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಅದು ಇದನ್ನು ಪ್ರೂಫ್ ಮಾಡಿ ತೋರಿಸಲಿ ಅವ್ರು ಎಲ್ಲಿ ನಡೀತೈತೆ ಅಂತೇಳಿ.
ಈಗ ಬಸವೇಶ್ವರ ಯಾತ ನೀರಾವರಿ ಯೋಜನೆ ಸರ್, ಮುಂದಿನ ತಿಂಗಳಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗ್ತಾ ಸರ್ ಅಲ್ಲಿ ಜನ.
ಪ್ರತಿಜ್ಞೆಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಒಂದು ಅಲ್ಲಿ 99% ಎಲ್ಲ ಕೆಲಸಗಳು ಮುಗಿದೈತಿ. ಇನ್ನೂ ಅಲ್ಲಿ 1% ಅಂದ್ರೆ ಪ್ರಾರಂಭ ಮಾಡಲಿಕ್ಕೆ. ಹಂಗೆ ನೋಡ್ರಿ ಹತ್ರ ಸೆಕೆಂಡ್ ಸ್ಟೇಜ್ ಏನಿಲ್ಲ, ಫಸ್ಟ್ ಸ್ಟೇಜ್ ಒಂದು 50% ನೀರಾವರಿ ಯೋಜನೆಗಳಂದ್ರೆ ಒಂದು 15,000 ಹೆಕ್ಟರ್ಗಳಿಗೆ ನೀರು ಕೊಡುವಂಥ ಯೋಜನೆಯನ್ನು 2 ಮೋಟರನ್ನು ಕುಣಿಸಿ ಪ್ರಾರಂಭ ಮಾಡ್ತಾ ಇದ್ದೀವಿ. 8 ದಿವಸದಲ್ಲಿ ಅದು ಆಗಬೇಕು. ನಿಜವಾಗಿ ನೋಡಿದರೆ ಈಗ 2 ತಿಂಗಳ ಹಿಂದನೇ ಆಗಬೇಕಾಗಿತ್ತು. ಕೆಲವು ಅದನ್ನೇ ಹೇಳಿ ನಾನು ಅಲ್ಲಿ ಭಾಷಣದಲ್ಲಿ, ಕೆಲವು ಟೆಕ್ನಿಕಲ್ ಅಡಚಣೆಯಿಂದ ಪ್ರಾರಂಭ ಮಾಡಲಿಕ್ಕೆ ತೊಂದರೆ ಆಗ್ತಾಯಿದೆ. ಅದು ಒಬ್ರಿಗೊಬ್ರು ಸಹಕಾರ ಇಲ್ಲ. ಅವ್ನು ಕಾಂಟ್ರಾಕ್ಟರ್ದು ಸ್ವಲ್ಪ ಅವನದು ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿ ಪ್ರಾಬ್ಲಮ್ ಆಗಿ ಅವಾಗ ದುಡ್ಡು ನಾವು ಕೊಟ್ಟದ್ದು ಎಲ್ಲ ಅವ್ರು ಸೀಲ್ ಮಾಡೋದಾರ. ಹಿಂಗಾಗಿ ಕೆಲಸ ವಿಳಂಬ ಆಗ್ತಾಯಿದೆ. ಅದು ಗಣೇಶನ ಮದುವೆಗೆ 108 ವಿಘ್ನಗಳು ಅಂತಾರಲ್ಲ, ಹಂಗಾಗಿದೆ. ಅದು ಆಗಿದೆ, ವಿಳಂಬ ಆಗಿದೆ, ನಾನು ಒಪ್ಕೋತೀನಿ. ಆದ್ರೆ ಅದಕ್ಕೆ ಎಲ್ಲಿ ರಾಜಕಾರಣ ಆಗಲಿ ಅಥವಾ ಮತ್ತೊಂದು ಏನೋ ನಡೀತಾ ಇಲ್ಲ. ಪ್ರಾರಂಭ ಮಾಡ್ತೀವಿ. ಒಟ್ಟರಾಗ ಒಂದು 15 ದಿವಸದೊಳಗಾಗಿ ನಾವು ಪ್ರಾರಂಭ ಮಾಡ್ತೀವಿ. ಮೊನ್ನೆ ಒಂದು ಬೆಂಗಳೂರಲ್ಲಿ ಮೀಟಿಂಗನ್ನು ಮಾಡಿದ್ವಿ ನಾವೆಲ್ಲ, MD ಅವರು, ಅಲ್ಲಿ ಅಧಿಕಾರಿಗಳು, ಕಾಂಟ್ರಾಕ್ಟರ್ಸು ಎಲ್ಲ ಕೂಡಿ. ಅದಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೂ ರಾಜಕಾರಣ ಏನೂ ದುಡ್ಡಿಂದ ವಿಳಂಬ ಇಲ್ಲ. ಆದರೆ ಅದಕ್ಕೆಲ್ಲ ಪ್ರಾರಂಭ ಮಾಡ್ತೀವಿ, ಅದರಲ್ಲೇನು ಎರಡನೇ ಮಾತಿಲ್ಲ. ಅವರು ವಿರೋಧ ಪಕ್ಷದವ್ರು ಇದ್ದರು, ವಿರೋಧ ಪಕ್ಷದವ್ರ ಕೆಲಸ ಇದೆ ಅವ್ರದ್ದು. ನಮ್ಮ ಮ್ಯಾಗ ಇಲ್ಲ ಸಲ್ಲದ ಆರೋಪ, ಸುಳ್ಳು ಹೇಳೋದು ಮಾಡ್ತಾ ಇದ್ದಾರೆ, ಮಾಡಲಿ ಅದು. ಮತ್ತು ಅವ್ರ ಕೆಲಸ ಏನದ? ವಿರೋಧ ಪಕ್ಷದವ್ರು ನಮ್ಗೆ ಆರತಿ ಮಾಡಿ ಕಾಲು ತೊಳೆದು ನೀರು ಕುಡಿದಾರು. ವಿರೋಧ ಪಕ್ಷದವ್ರು ವಿರೋಧ ಮಾಡೋದು, ನಾವು ಭ್ರಷ್ಟಾಚಾರ ನಡೀತಾ ಇದೆ, ಆಮೇಲೆ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ, ಮತಕ್ಷೇತ್ರದಲ್ಲಿ ಒಂದು ಕೆಲಸ ಆಗಿಲ್ಲ, ಒಂದು ಇದಾಗಿಲ್ಲ ಹೇಳ್ತಾ ಇದ್ದಾರೆ. ಅದು ಹೇಳೋರು ಅವರ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದ್ದೀವಿ. ಯಾವುದು ಸಂಪೂರ್ಣವಾಗಿ ಅಭಿವೃದ್ಧಿನೂ ಮಾಡಿದ್ದೀವಿ. ಗ್ಯಾರಂಟಿ ಕಾರ್ಡ್ಗಳು ನೀವೆಲ್ಲ ಇವತ್ತು 5 ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವು. ಹೌದು, 5 ಗ್ಯಾರಂಟಿಗಳನ್ನ ಚಾಲನೆಯಲ್ಲಿ ಕೊಟ್ಟು ಎಲ್ಲರಿಗೆ ದುಡ್ಡು ಮುಟ್ಟಿದಾವೆ. ಇಲ್ಲಿ ಯಾರಿಗೇನಾದರೂ ಮೋಸ ಮಾಡಿದೀವಿ? ಅಲ್ಲಿ 5 ಗ್ಯಾರಂಟಿಗಳಲ್ಲಿ ಏನಾದರೂ ಮೋಸ ಆಗಿದೆ ಏನ್ರಿ? ಆಗಿಲ್ಲ.
ಎಲ್ಲ ಬಸ್ಸಲ್ಲಿ ಹೆಣ್ಮಕ್ಳು ಫ್ರೀಯಾಗಿ ಓಡಾಡ್ತಾರೆ. 200 ಯೂನಿಟ್ ಬಗ್ಗೆ ಕರೆಂಟ್ ಫ್ರೀ ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಅವರು 2000 ರೂಪಾಯಿ ಪ್ರತಿಯೊಂದು ಹೆಣ್ಮಗಳಿಗೆ ಕೊಡ್ತಾ ಇದ್ದೀವಿ. ಅದೇ ಒನ್ಲಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಯಾರು ಹೆಣ್ಮಗಳು ಮನೆಯ ಒಡತಿದ್ದಾಳೆ ಎಲ್ಲರಿಗೂ, ಅದು ಶ್ರೀಮಂತ ಬಡತನ ನೋಡಿಲ್ಲ ನಾವು, ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಇಷ್ಟಾದ್ರೂ ವಿರೋಧ ಪಕ್ಷದವರು ಅದು ಗ್ಯಾರಂಟಿಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ. ಮತ್ತು ಇದು 14 ಕೋಟಿ ಎಲ್ಲಿಂದ ಬಂತು? ಮ್ಯಾಗಿಂದ ಬತ್ತೇನ್ರಿ? ಆಮೇಲೆ ನಾಳೆ ನಾಳೆ ಮಾಡೋದಲ್ಲಪ್ಪ, ನಾಳೆನೂ 30 ಕೋಟಿ ರೂಪಾಯಿದ ಕಾಗವಾಡದಲ್ಲಿ ಒಂದು ರೋಡ್ ಉದ್ಘಾಟನೆ ಮಾಡಿದೆ. ಆ 30 ಕೋಟಿ ಎಲ್ಲಿಂದ ಬಂತು? ಆಮೇಲೆ ಮತ್ತೆ 30 ಕೋಟಿ ಇನ್ನೊಂದು ತೋಟದಿಂದ ತರ್ತಾ ಇದ್ದೀವಿ. ಎಲ್ಲ ಸಾಕಷ್ಟು ಅಭಿವೃದ್ಧಿಗಳು ಈಗ ರಸ್ತೆ ಇರಲಿ, ಕುಡಿ ನೀರಿನಿರಲಿ, ಕುಡಿ ನೀರಿಂದ ಈಗ ಮತ್ತಿದು 60 ಟೋಟಲಿ 66 ಕೋಟಿ ಅಂದ್ರೆ ಇದೆ ಇದು. ಆಮೇಲೆ ಕೆರೆ ತುಂಬುವ ಯೋಜನೆ 160 ಕೋಟಿ. ಎಲ್ಲ ಈಗ ಟೆಂಡರ್ಗಳಾಗಿದ್ದಾವೆ, ವರ್ಕ್ ಆರ್ಡರ್ ಕೊಡೋದೈತಿ, ಬರ್ತಾ ಇದ್ದಾವು ಕೆಲಸಗಳ ಮಾಡ್ತೀವಿ.
ಸರ್, ಈಗ ಸಿಎಂ ಅವರ ವಿರುದ್ಧದ ಮೂಡ ಹಗರಣ ದೃಢವಾದ್ರಿ, ಒಂದ್ ವೇಳೆ ರಾಜೀನಾಮೆ ಆದ್ರಿ, ಉತ್ತರ ಕರ್ನಾಟಕದಿಂದ ಸತೀಶ್ ಜಾರಕಿಹೊಳಿ ಅವ್ರ ಮಾತು ಕೇಳಿ ಬರ್ತಾರೆ ಸಿಎಂ ಸರ್, ನೀವು ಸಪೋರ್ಟ್ ಮಾಡಿ.
ಅಂಥದ್ದು ಏನೂ ಇಲ್ಲಲ್ಲಿ, ಅಂಥದ್ದು ಏನೂ ಇಲ್ಲ. ಸಿದ್ದರಾಮಣ್ಣನವರ ಮುಂದುವರಿತಾರು. ಇವತ್ತು ಕೋರ್ಟದಲ್ಲಿ ಒಂದು ನಿರ್ಣಯ ಇತ್ತು, ಏನಾಗಿತ್ತು ನನಗೆ ಗೊತ್ತಿಲ್ಲ. ನಿಮ್ಮ 9 ತಾರೀಕು ಮುಂದೆ ಹೋಗಿದ್ರೆ ಅದು ನಮ್ಮ ಪರವಾಗಿ ಆ ತೀರ್ಪು ಬರ್ತೈತಿ.
9ನೇ ತಾರೀಕು.
ನಾವು ಮತ್ತು ಸಿದ್ದರಾಮಯ್ಯನವರ ಮುಂದುವರಿತಾರು. ಇದು ಒಂದೇ ಪರಡಲ್ಲ, ಇನ್ನ 20 ವರ್ಷ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇರ್ತೈತಿ. ನಾನು MLA ಇರ್ತೀನಿ, ಅವರು ಮುಖ್ಯಮಂತ್ರಿ ಇರ್ತಾರೆ.
ಸರ್, ಸಿಎಂ ಸ್ಥಾನದ.
ಸರ್, ಈಗ 15ನೇ ತಾರೀಕಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಈಗ ನೀರಾವರಿ ಯೋಜನೆ ಆಗಿಲ್ಲ ಅಂತೇಳಿ ನಿಮಗೂ ಕೂಡ ಮನವಿ ಕೊಟ್ಟಿದ್ರು ಸರ್ ಅವರು. 15ನೇ ತಾರೀಕಿಗೆ ಇದನ್ನ ಮಾಡ್ತೀನಿ ಅಂತ ಹೇಳಿ ಪ್ರತಿಭಟನೆ.
ಇಲ್ಲ, ನನ್ನ ಗಮನಕ್ಕೆ ನೀವು ಹೇಳಕತ್ತಾಗ ಗೊತ್ತಾಗೈತಿ, ನನ್ನ ಗಮನಕ್ಕೆ ಬಂದಿಲ್ಲ. ಅಂಥದ್ದು ಏನೇ ಇದ್ರೂ ಪರಿಶೀಲನೆ ಮಾಡಿ ನಾನು ತುರ್ತವಾಗಿ ಅದ್ರ ಬಗ್ಗೆ ಕ್ರಮ ತಗೋತೀನಿ.
ಅಲ್ಲ ಸರ್, ಮೊನ್ನೆ ಹೇಳಿದ್ರಿ ನೀವು ಪ್ರತಿಭಟನೆಯಲ್ಲಿ ನಾನು ಭಾಗಿಯಾಗ್ತೀನಿ ಅಂತ ಹೇಳಿ.
ನೋಡೋಣ ಅದನ್ನು ಈಗ ಮಾಡ್ತೇನೆ ಅಂತ ಇಂದಾರು ನೋಡೋಣ. ಅದಕ್ಕೆ ಭಾಳ ಒತ್ತು ಕೊಡಬೇಡ್ರಿ, ಅದಕ್ಕೆ ಸುಮ್ಮನೆ ಅದು ಕೌಂಟರ್ ಮಾಡಿ ಮತ್ತೆ ಅದಕ್ಕೆ ಚಲೋ ಹೋಗುವಂಥದ್ದು ಕೆಲಸ ಮತ್ತೆ ತಡೆ ಹೇಳೋದು ಬೇಡ, ಅದಕ್ಕೆ ಬೇಡ ಅದು.
ಸರ್, ಕಾಂಗ್ರೆಸ್ ಮಾಡ್ತಾ ಇದೆ ಅನ್ನೋ ಒಂದು ಬಿಜೆಪಿ ಆರೋಪ ಇದೆ ಸರ್. ಯಾಕಂದ್ರೆ ಯತ್ನಾಳ್ ಅವ್ರ ಫ್ಯಾಕ್ಟರಿನ ಮುಚ್ಚಿಸೋದು ಕಾಂಗ್ರೆಸ್ ಉದ್ದೇಶಪೂರ್ವಕವಾಗಿ ಅಂತ ಒಂದು ಹೇಳಿಕೆ ನೀಡಿದ್ದಾರೆ ಸರ್.
ಒಂದು ಆಕ್ಸಿಡೆಂಟ್ ಆಯ್ತಂದ್ರೆ ಅದಕ್ಕೆ ತಂದ್ರೆ ರಾಜಕಾರಣ ಹಚ್ಚಕತ್ತಾರ. ಗಂಡ ಹೆಂಡತಿ ಜಗಳ ಆಡಿಲ್ಲ ಅಂದ್ರೆ ಅದಕ್ಕೆ ತಂದ್ರೆ ರಾಜಕಾರಣ ಆಡ್ತಾರೆ, ಹಚ್ಚಾತಾರೆ. ಒಂದು ಏನೋ ಒಂದು ನಮ್ಮದು ಏನೋ ಒಬ್ರು ಯಾರಿಗೋರಿ ಹೊಲ್ದಾಗ ಸೀಮೆ ಬಿತ್ತಿದ್ದ ಅದಕ್ಕೂ ರಾಜಕಾರಣ ಹಚ್ಚಾತಾರ. ಇವೆಲ್ಲ ಅವ್ರು ಆರೋಪ ಮಾಡೋದಿದೆ. ಅಂಥದ್ದು ಯಾವುದು ಯಾರು ಅಂಥದ್ದು ಅಧಿಕಾರದಲ್ಲಿದ್ದಾಗ ಅಧಿಕಾರನ ದುರುಪಯೋಗ ಮಾಡ್ಕೊಂಡು ಯಾರು ಯಾರ ಮೇಲೆ ದ್ವೇಷ ಸಾಧನೆ ಮಾಡೋದಿಲ್ಲ.
ಅಲ್ಲ ಸರ್, ಈಗ ಸುಧಾರಣೆ ಮಾಡ್ಬೇಕಾಗಿರೋದು ಸರ್ಕಾರ, ಆದ್ರೆ ಅದನ್ನ ಬಿಟ್ಟು ಬಿಜೆಪಿ ಅವರು ಬರೀ ಆರೋಪಣೆ ಮಾಡ್ತಾ ಇದ್ದಾರೆ ಹೊರತಾಗಿ ಎಲ್ಲಿ ಕೂಡ ಸಾಧನೆ ಬಗ್ಗೆ ಮಾತಾಡ್ತಾ ಇಲ್ಲ.
ನಾನು ಮೊನ್ನೆ ಒಂದು ಸಂದರ್ಭದಲ್ಲಿ ಕೇಳಿ, ಮೊನ್ನೆ ಇವತ್ತು ಬಸವೇಶ್ವರ ಯಾತ ನೀರಾವರಿ ವಿರೋಧ ಪಕ್ಷದವ್ರು ತೆಗೆದಲ್ಲ, ವಿರೋಧ ಪಕ್ಷದವ್ರು ಬಸವೇಶ್ವರ ಯಾತ ನೀರಾವರಿ 17ರಲ್ಲಿ ಪ್ರಾರಂಭ ಮಾಡಿದಿರಿ, ಈಗ 24 ಬಂದ್ರು ಇನ್ನೂ ಪ್ರಾರಂಭ ಯಾಕೆ ಮಾಡಿಲ್ಲ ಅಂತ ಅಸೆಂಬ್ಲಿಯಲ್ಲಿ ಒಬ್ರು ಯಾರೇ ಕೇಳಿದಾರ? ಆಮೇಲೆ ಮೊನ್ನೆ ಬರಗಾಲ ಬಿದ್ದಿತ್ತು. ಬರಗಾಲದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಜನ ಜಾನುವಾರುಗಳಿಗೆ ಮೇವಿಲ್ಲ. ಅಲ್ಲಿ ಯಾರು ಅದನ್ನು ಕೇಳ ಈಗ ಪ್ರಭಾವ ಬಂದು ಎಷ್ಟು ಸಾವಿರ ಎಕರೆ ಬೆಳೆ ಹಾನಿಯಾಗಿದೆ. ಆ ಬೆಳೆ ಹಾನಿಯ ದುಡ್ಡು ಕೊಡ್ರಿ ಅಂತೇಳಿ ಯಾರಾದರೂ ಅಂದಾರೇನ್ರಿ? ಕಬ್ಬ, ಸೋಯಾಬೀನ, ಶೇಂಗಾ ಎಲ್ಲ ಹಾನಿ ಭೀ ಆಗೈತಿಲ್ಲ ಪ್ರವಾಹದಿಂದ, ಕಬ್ಬು ಬೆಳೆ ಹಾನಿ ಆಗೈತಿ.
ಹಾಗೆ
ಬೆಳೆ ಹಾನಿ ಕೊಡಿರ್ತಾರೆ, ಯಾರೇ ಒಬ್ಬರೇ ಮಾತಾಡಿದಾರು. ಆಮೇಲೆ ಜುಗುಳ್, ಮಂಗಾವತಿ, ಶಾಪೂರ್ ಶಿಫ್ಟಿಂಗ್ ಮಾಡಬೇಕು. ಆಮೇಲೆ ನಾವೆಲ್ಲ ಇವಾಗೇನ ಹಿಪ್ಪರ್ಗಿ ಬ್ಯಾರೇಜಿಂದ ಮುಳುಗಡೆ ಆಗಿದಾವಲ್ಲ, ಕಾತ್ರಾಳ್, ಬಣಜವಾಡ, ಕುಸನಾಳ್, ಮಡವಾಳ, ಸತ್ತಿ, ಸೌದಿ, ಮಹೇಶ್ವಾಡ್ಗಿ, ನಂದೇಶ್ವರ, ಈ ಕಡೆ ತೀರ್ಥ, ಸಬ್ಸಾಗರ್, ಇಂಗಳಗಾಂವ್, ದರೂರ್, ಕೌಂಟ್ಕೊಪ್ಪ, ಶೇಗುನ್ಸಿ, ಈ ಕಡೆ ಹುಲಗಬಾಳಿ, ಅವ್ರಕೋಡ್, ದೊಡ್ಡವಾಡ್, ನಾಗನೂರ್, ಇವೆಲ್ಲ ದುಡ್ಡು ಕೊಟ್ಟಿದ್ದೀವಿ ಊರಾಗ ನಾವು. ತೋಟ ಪಟ್ಟೆ ಅಂತ ದುಡ್ಡು ಕೊಟ್ಟಿಲ್ಲ. ಮತ್ತು ಅವ್ರಿಗೆ ಪುನರ್ವಸತಿ ನಾವು ಕೇಂದ್ರಗಳನ್ನ ಮಾಡಿಕೊಡ್ಬೇಕಲ್ಲ, ಪುನರ್ವಸತಿ ಕೇಂದ್ರಗಳು ಎಲ್ಲಿ ಮಾಡಿಕೊಟ್ಟಿದ್ದೀವಿ, ಯಾರಿಗೆ ಕೊಟ್ಟಿದ್ದೀವಿ?
ಕೇಂದ್ರ ಯಾರಿಗೂ ಇಲ್ಲ.
ಅವ್ರಿಗೂ ಕೊಟ್ಟಿಲ್ಲ. ಅದನ್ನ ಯಾಕೆ ಕೇಳ್ತಾ ಇಲ್ಲ ವಿರೋಧ ಪಕ್ಷದವ್ರು? ಪುನರ್ವಸತಿ ಕೇಂದ್ರಗಳು ಎಲ್ಲಿ ಮಾಡಿದಿರಿ, ಯಾಕೆ ಕೊಟ್ಟಿಲ್ಲ ನೀವು ಅವ್ರಿಗೆ ದುಡ್ಡು? ಈಗ ಅದನ್ನ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ ನಾವು. ಪುನರ್ವಸತಿ ಕೇಂದ್ರಗಳು ಮೊನ್ನೆ ಜುಗುಳಕ್ಕೆ ಬಂದಾಗ ನೀವು ಇದ್ರಿಲ್ಲ ಎಲ್ಲರೂ, ಜುಗುಳಕ್ಕೆ ಮುಖ್ಯಮಂತ್ರಿ ಬಂದಾಗ ನಾ ಏನು ಹೇಳಿ, ಅದು ಪುನರ್ವಸತಿ ಕೇಂದ್ರಗಳನ್ನ ಮಾಡಲಿಕ್ಕೆ ನಾವು ಎಲ್ಲಿ ಅಕ್ವೇಷನ್ ಮಾಡ್ಕೊಳಕ್ಕೆ ಹೋಗ್ತೀವಲ್ಲ, ನೂರಾರು ಎಕರೆ ಬೇಕು ಒಂದು ಊರಿಗೆ. ಈ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಕೃಷ್ಣ ಮಡವಾಳಕ 100-200 ಎಕರೆ ಬೇಕು. ಅದನ್ನ ಎಲ್ಲಿ ತೊಗೊಳಕ್ಕೆ ಹೋಗ್ತೀವಿ, ಅಲ್ಲಿ ವಿರೋಧ ಆಗ್ತಾ ಇದೆ ಜನರಿಂದ, ಮತ್ತು ಕೋರ್ಟ್ನಲ್ಲಿ ಅದ್ರ ಮೇಲೆ ನಮಗೆ ಸ್ಟೇ ತೊಗೊಂಡ್ ಬರ್ತಾ ಇದ್ದಾರೆ. ಅದಕ್ಕೊಂದು ನಿರ್ಣಯ ಮಾಡಿದ್ದೀವಿ ನಾವು. ಇದು 20-30 ವರ್ಷ ಹಿಡ್ದ ಇದು ಹೋರಾಟಗಳು ನಡೆದಿದ್ದಾವು. ಅದಕ್ಕೊಂದು ಕೊನೆ ಆಡ್ಬೇಕಲ್ಲ. ಏನು ಇದನ್ನ ಮಾಡ್ಕೋತ ಹೋಗೋದು, ಇನ್ನೂ 20 ವರ್ಷ ಅವ್ರಿಗೆ ಕೊಡ್ತೇವೆ ಕೊಡ್ತೇವೆ ತಿಳ್ಕೊತ ಹೋಗೋದೇನೋ ಆಗಲ್ಲ. ಅವ್ರಿಗೇನ ನಾವೇನು ಮಾಡ್ತೀವಿ, ಎಲ್ಲರಿಗೂ ಎಷ್ಟು ಜನ ಇದಾವು ಮನೆಗೆ ರೊಕ್ಕ ಕೊಡ್ತೀವಲ್ಲ, ಅವ್ರಿಗೆ ಪ್ಲಾಟ್ ರೊಕ್ಕ ಕೊಡ್ತೀವಿ. ಅವ್ರು ಎಲ್ಲಿ ಬೇಕಾದಲ್ಲಿ ಹೋಗಿ ಪ್ಲಾಟ್ ತೊಗೊಂಡು ಇರ್ಬೋದು.
ಸರ್, ಈಗ ಕೊನೆಯದಾಗಿ ಬಿಜೆಪಿ ಅವ್ರಿಗೆ ಏನು ಹೇಳಿಕೆ ಬಯಸ್ತೀರಾ ಸರ್? ಬರೀ ಇದೇ ರಾಜಕಾರಣ,
ಅವ್ರಿಗೆ ಕೆಲಸ ಇಲ್ಲ. 5 ವರ್ಷ ಜನರು ಅವ್ರನ್ನ ತಿರಸ್ಕಾರ ಮಾಡಿ ಮನೆಯಲ್ಲಿ ಕುಡ್ಸಿದರು. ಮುಂದೆ ನಮ್ಮ ವೈಫಲ್ಯತೆಗಳನ್ನ ಇನ್ನು 4 ವರ್ಷದಲ್ಲಿ ಹೇಳಿ ಮತ್ತೆ ಅವ್ರ ಸರ್ಕಾರ ಅವ್ರ ಜನ ಒಪ್ಪರಂದ್ರೆ ಗೆದ್ದು ಬರಲಿ, ಮುಂದೆ ಕೆಲಸ ಮಾಡತ್ ಹೇಳ್ರಿ ಅವ್ರಿಗೆ. ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡ್ಕೋತ ಕೂತು ಇಲ್ಲದ ಕೆಲಸ ಎಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ. ನಮಗೆ ಕೆಲಸ ಭಾಳ ಅದಾವು, ನಮಗೆ ನಿಮ್ಗೆ ಹೇಳತ್ತಕ್ಕೂ ಈ ಟೈಮ್ ಇಲ್ಲ ಅಂತ. ಅದಕ್ಕೆ ಅವ್ರ ಕೆಲಸಗಳು ಎಲ್ಲ ಅವ್ರಿಗೆ ಅದನ್ನ ಮಾಡ್ತಾ ಇದ್ದಾರೆ, ಮಾಡ್ಲಿ ಅವ್ರಿಗೆ.
ಬರೀ ಹೋರಾಟಕ್ಕೆ ಸೀಮಿತ ಆಗಿದ್ದಾರೆ ಸರ್. ಈಗ ಜನರ ಸಾಮಾನ್ಯರಿಗೂ ತೊಂದರೆ, ಹೋರಾಟ ಮಾಡಿದ್ರೆ ರಸ್ತೆ ಬಂದ್ ಮಾಡಿ.
ಮೊನ್ನೆ ರೀ 10 ದಿವಸ ಅಸೆಂಬ್ಲಿ ನಡಿಬಿಡ್ಲಿಲ್ಲ, ಒಂದು ದಿವಸ ಸುಟಿ ಇತ್ತಲ್ಲಿ ಮೊಹರಮ್ದ, 9 ದಿವಸ ಅಧಿವೇಶನ ನಡೀತು, ಒಂದು ದಿವಸ ನಡೆಸಿಕೊಟ್ರು. ಒಂದು ದಿವಸ ನಾವು ನನ್ನ ಕ್ವಶನ್ಗಳಿದ್ದು ಎದ್ದು ಮಾತಾಡ್ಲಕ್ಕೆ ನಾನು ಈ ಸಮಸ್ಯೆ, ನನ್ನ ಮತಕ್ಷೇತ್ರದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡವನಿದ್ದೆ. ಏನು ಚರ್ಚೆ ಆಯ್ತಲ್ಲಿ, ನಮಗೆ ಮಾತಾಡ್ಲಕ್ಕೆ ಕೊಟ್ಟರು, ಮಾತಾಡಕ್ಕೆ ಕೊಟ್ಟಿಲ್ಲ. ಹೆಂಗೆ ಅಭಿವೃದ್ಧಿ ಆಗೋದು? ಅವ್ರ ಜವಾಬ್ದಾರಿ ಅಲ್ಲ ಅಭಿವೃದ್ಧಿಗೆ. ಅಭಿವೃದ್ಧಿ ಮಾಡ್ತಾ ಇರೋದು ತಡೆ ಇಲ್ಲಕಂದಾರ ಅವರು. ಅದಕ್ಕೆ
ಸರ್, ಕಾಂಗ್ರೆಸ್ ಪಕ್ಷವನ್ನು ಕೆಡಲು ಜೆಡಿಎಸ್ ಮತ್ತು ಬಿಜೆಪಿ ಹುನ್ನಾರ ನಡೆಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ.
ಕೊಂಡಿದ್ರು, ಮನ್ಯಾಗ ಕೊಂಡಿದ್ದಾರೆ ಅವ್ರಿಗೆ. ಅವ್ರು ಮಾಡೋರು ಅದನ್ನ ನಮ್ಮ ಪಕ್ಷ ಕೆಡಿಸ್ಬೇಕು, ಮುಂದಿನ ಚುನಾವಣೆಗೆ ನಮ್ಮನ್ನೆಲ್ಲರನ್ನೂ ಸೋಲಿಸ್ಬೇಕು, ನಾವೆಲ್ಲರೂ ಹಾಳಾಗಬೇಕು, ನಮ್ಮ ಡಿಪಾಸಿಟ್ ಜಪ್ತು ಮಾಡ್ಬೇಕಂತ ಅವ್ರ ಮನಸ್ಸಿನಾಗ ಐತಿ. ನಮ್ಮ ಡಿಪಾಸಿಟ್ ನಾವೇನು ಮಾಡ್ತಿರ್ತೀವಿ, ನಾವು ಸುಮ್ ಕೊಡೋದಿಲ್ಲ ಅವ್ರಿಗೆ. ಅವರೆಲ್ಲ ಇತ್ತೀಚೆಗೆ ಇರೋದಂಗ. ಮತ್ತು ನಾವು ವಿರೋಧ ಪಕ್ಷದಾಗಿದ್ದಾಗ ಅವ್ರನ್ನೇನು ಆರತಿ ಮಾಡಿ ಕಾಲು ತೊಳೆದು ನೀರು ಕೊಡ್ತಿದ್ವಿ ಇಲ್ಲ, ನಾವು ಅವ್ರ ವಿರೋಧ ಮಾತಾಡ್ತಿದ್ವಿ. ವಿರೋಧ ಪಕ್ಷದವ್ರ ಕೆಲಸ ಏನಪ್ಪಾ ಅಂದ್ರೆ ಆಡಳಿತ ಪಕ್ಷದ ವೈಫಲ್ಯತೆಗಳನ್ನು ತೆಗೆದು ಎತ್ತಿ ಹೇಳುದು, ಪ್ರತಿ ಸಲ ವಿರೋಧ ಮಾಡೋದು. ಅವ್ರ ಕೆಲಸ ಐತಿ, ಅವ್ರ ಕೆಲಸ ಅವ್ರು ಮಾಡಿದ್ರು. ನಾವು ಅಭಿವೃದ್ಧಿ ಮಾಡ್ಬೇಕೈತಿ, ನಮ್ಮ ಕೆಲಸ ನಾವು ಮಾಡ್ಲಕತ್ತೀವಿ.
Okay sir, okay.
Thank you.
Sir, ticket ಹೆಚ್ಚಳ ಆಗ್ತಾ ಇದೆ ಅನ್ನೋ ಒಂದು ಮಾತಿದೆ. ಟಿಕೆಟ್ ದರ.
Bus ticket.
ಇದು ಬ್ಯಾಡ ಕೌಂಟರ್ ಮಂದಿ ಏನು ಮಾಡ್ಕೊತ ಕುಂತಾರೆ. ಮಾಡ್ಬೇಕಾಗೈತಿ, ಮಾಡ್ತೀವಿ. ಅದೊಂದು ಒಂದು ಹಂತಕ್ಕೆ ತರಬೇಕಲ್ಲ. ಎಲ್ಲರೂ ಡೀಸೆಲ, ನಮ್ಮ ತಿರ್ಪಾಲ್ಸ, ಆಯಿಲ ಎಲ್ಲ ಹೆಚ್ಚಿಗೆ ಆಗಿದಾವೆ. 4-5 ವರ್ಷ ಹಿಡ್ದ ಏನು ರೇಟ್ ಐತಿಲ್ಲ, ಹಳೆ ರೇಟ್ ಐತಿ. ಅದು ಇನ್ನೂ ಏನು ನಿರ್ಣಯ ಮಾಡಿಲ್ಲ. ನಿರ್ಣಯ ಮಾಡಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ತರ್ತೀವಿ. ಆದ್ರೂ ಈಗ ನಮ್ಮ ಏನು ನಾವು ಶಕ್ತಿ ಯೋಜನೆಯಿಂದ ಭಾಳ ಲಾಭ ಬರ್ಲಾಕದಾವ ನಿಮಗೆ. ಅದಕ್ಕೆ ದುಡ್ಡು ಹೆಚ್ಚಿಗೆ ಬರ್ಲಾದೈತಿ. ಅದರಿಂದ ನಾವು ಸ್ವಲ್ಪ ಹಂತಕ್ಕೆ ತಲುಪಿದ್ದೀವಿ. ಇನ್ನೂ ಪಾರದರ್ಶಕವಾಗಿ ಮತ್ತು ಇನ್ನೂ ಅಲ್ಲಿ ಸುಧಾರಣೆ ತರಬೇಕನ್ನುವಂಥ ಕೆಲವು ವಿಚಾರಗಳನ್ನ ಮಾಡಿ ಸುಧಾರಣೆ ತರ್ತಾ ಇದ್ದೀವಿ.
ಸರ್, ಎಕ್ಸ್ಪೈರ್ ಆಗಿದ್ದು ಬಸ್ಗಳು ಸಹಿತ ಈಗ ಸಂಚಾರ ಮಾಡ್ತಾ ಇದಾವೆ ಸರ್ ಜನರು.
ಇಲ್ಲ, ಹೊಸ ಬಸ್ ನಾವು 400 ಬಸ್ ಮಾತ್ರ ತೊಗೊಳ್ತಾ ಇದ್ದೀನಿ ಈಗ.
ಅಲ್ಲ, ಈಗ ಅವು ಬಂದ್ ಮಾಡ್ಬೇಕಲ್ಲ ಸರ್, ಎಕ್ಸ್ಪೈರ್ ಆಗಿದ್ದು ಈಗ.
ಅವತ್ತೂ ಬಂದ್ ಮಾಡ್ತಾ ಇದ್ದೀವಿ. ಈ ಮೊನ್ನೆ ನಾನು ಕಾಗವಾಡಕ್ಕೊಂದು ಕೊಟ್ಟಿವು. ಮಠ ಮಂದಿರ ಸ್ಕೂಲ್ಗಳಿಗೆ ಬಸ್ಗಳು ಕೇಳ್ತಾ ಇದ್ದವು, ಕೊಡ್ತಾ ಇದ್ದೀವಲ್ಲ, ಅವತ್ತು ಮಾರ್ಲಕತ್ತಿದ್ದೀವಿ ಈಗ. ಅದನ್ನು ಎಕ್ಸ್ಪೈರ್ ಮಾಡಿ ತೆಗೆದಿಟ್ಟು ಈಗ ಒಂದು ಕಕಮರಿ ಸ್ವಾಮಿಗಳು ಒಂದು ಕೇಳಿದ್ರು, ಅವ್ರಿಗೆ ಕೊಟ್ಟಿದ್ದೀವಿ. ಬಾಗಲಕೋಟದಲ್ಲಿ ಒಬ್ಬ ಸ್ವಾಮಿಗಳು ಅವ್ರ ಸ್ಕೂಲಿಗೆ ಕೇಳಿದ್ರು, ಅವ್ರಿಗೆ ಕೊಟ್ಟಿದ್ದೀವಿ. ಕಾಗವಾಡದಲ್ಲಿ ಅವ್ರ ಜ್ಯೋತಿ ಪಾಟೀಲ್ ಕೇಳಿದ್ರು, ಅವ್ರಿಗೆ ಕೊಟ್ಟಿದ್ದೀವಿ. ಎಲ್ಲ ಮಾರ್ತಾ ಇದ್ದೀವಿ, ತೆಗಿತಾ ಇದ್ದೀವಿ. ಹೊಸ ಬಸ್ಗಳು 400 ಬಸ್ಗಳನ್ನ ತೊಗೊಂಡಿದ್ದೀವಿ. 10 ಬಸ್ ಟೆಸ್ಟ್ ಕೊಟ್ಟಿದ್ದಾರೆ ನಮಗೀಗ. ನಿನ್ನೆ ಮುಗಿತದ್ರ ಒಂದು ತಿಂಗಳು ನೀವು ಅದನ್ನು ಓಡಿಸಿ ನೋಡ್ಬೇಕು. ನಾವು 10 ಬಸ್ ಓಡಿಸಿ ನೋಡಿದ ಭಾಗ ಅದು ಸರಿ ಅನಿಸ್ತಂದ್ರೆ ಮತ್ತೆ 400 ಬಸ್ಸಿಗೆ ನಾವು ಆರ್ಡರ್ ಕೊಡಬೇಕು. 400 ಬಸ್ಸಿಗೆ ನಾಳೆ ನಾವು ಆರ್ಡರ್ ಕೊಡ್ತೀವಿ. ಒಂದು ತಿಂಗಳಿನಲ್ಲಿ 400.